ನಿಮಗೆ ಮಾರ್ಕೆಟಲ್ಲಿ ಬೇರೆ ಬೇರೆ ಥರದ ಲಿಕ್ವಿಡ್ ಸಿಗುತ್ತೆ, ಮನೆ ಒರ್ಸೋಕ್ಕಾಗಲಿ ಪಾತ್ರೆ ತೊಳೆಯೋಕ್ಕಾಗಲಿ. ನಿಮಗೆ ಒಂದೇ ಲಿಕ್ವಿಡ್ನ ಮನೆ ಒರ್ಸೋಕ್ಕೆ ಕೂಡ ಯೂಸ್ ಮಾಡ್ಬೋದು, ಪಾತ್ರೆ ತೊಳೆಯೋಕ್ಕೆ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಕೆಮಿಕಲ್ ಯೂಸ್ ಮಾಡಿರಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಈ ಲಿಕ್ವಿಡ್ನ ಮನೇಲೇ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ನಮಸ್ಕಾರ, welcome to my channel. ಇವಾಗ ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ತೊಗೋಬೇಕು ಅಂತಿಲ್ಲ, ನೀವು ಯೂಸ್ ಮಾಡಿರುವ ನಿಂಬೆಹಣ್ಣಿನ ಸಿಪ್ಪೆ ಕೂಡ ಯೂಸ್ ಮಾಡ್ಕೋಬೋದು. ನಿಂಬೆಹಣ್ಣು ಸಿಪ್ಪೆಯಿಂದ ಕೂಡ ನೀವು ಈ ಲಿಕ್ವಿಡ್ನ ರೆಡಿ ಮಾಡ್ಕೋಬೋದು. ಇವಾಗ ಕಟ್ ಮಾಡಿ ಹಾಗೆ ಇಟ್ಟಿರ್ತೀರ, ಆ ನಿಂಬೆಹಣ್ಣು ಕೂಡ ಹಾಕೋಬೋದು. ನಿಂಬೆಹಣ್ಣು ಸಿಪ್ಪೆನ ಬಿಸಾಕೋಕೆ ಹೋಗ್ಬಿಡಿ. ಈ ಥರ ರೆಡಿ ಮಾಡಿಕೊಂಡು ನೀವು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೋದು. ಇವಾಗ ನಿಂಬೆಹಣ್ಣನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ನಾಲ್ಕು ಪೀಸ್ಗಳಾಗಿ ಮಾಡಿ ಕಟ್ ಮಾಡ್ಕೊಂಡು ಆದಮೇಲೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೇ ಮಾಡ್ಕೋಬೋದು, ನಿಮಗೆ ಹಾಗೇ ಮಿಕ್ಸಿ ಮಾಡ್ಕೊಂಡು ಕೂಡ ರೆಡಿ ಮಾಡ್ಬೋದು. ಬೇಯಿಸ್ಕೊಂಡು ಮಾಡಿದ್ರೆ ನಿಮಗೆ ಮಿಕ್ಸಿ ಜಾರು ಬೇಗ ಹಾಳಾಗಲ್ಲ. ಈ ಥರ ಮಾಡಿದ್ರೆ ಸಾಫ್ಟಾಗಿರುತ್ತೆ, ನಿಂಬೆಹಣ್ಣು ಸಿಪ್ಪೆ ಸಾಫ್ಟ್ ಆಗಿಬಿಡುತ್ತೆ. ಅದರಿಂದ ನೀವು ಬೇಯಿಸ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಲಿಕ್ವಿಡ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಲಿಕ್ವಿಡ್ನ ನೀವು ಮೂರು ತಿಂಗಳು ಹಾಗೇ ಇಡ್ಬೋದು. ನೀವು ಫ್ರಿಜ್ಜಲ್ಲಿ ಇಡಬೇಕು ಅಂತೇನಿಲ್ಲ, ಔಟ್ಸೈಡೇ ಇಟ್ಟು ಯೂಸ್ ಮಾಡ್ಬೋದು. ಇವಾಗ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಕಟ್ ಮಾ ಇವಾಗ ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ನಿಂಬೆಹಣ್ಣನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನೀರು ಸೇರಿಸ್ಕೋಬೇಕು. ಮೂರು ನಿಂಬೆಹಣ್ಣಿಗೆ ಒಂದು ಗ್ಲಾಸು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಹಾಕೋಬೇಕು. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ನೋಡಿ ಇವಾಗ ಕುದೀತಾ ಇದೆ. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅಂದರೆ ನಿಮಗೆ ಒಂದು ಮೂರು ಟೇಬಲ್ ಸ್ಪೂನ್ ಇಲ್ಲ ನಾಲ್ಕು ಟೇಬಲ್ ಸ್ಪೂನು ಕಲ್ಲುಪ್ಪು ಹಾಕೋಬೋದು. ಇವಾಗ ಇದು ಚೆನ್ನಾಗಿ ಕುದ್ದ ಆದಮೇಲೆ ಇವಾಗ ತಣ್ಣಗಾಗಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತಣ್ಣಗಾಗಬೇಕು. ಇವಾಗ ನೋಡಿ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ಬರೀ ಏನು ನಿಂಬೆಹಣ್ಣು ಮಾತ್ರ ತೆಗೆದು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾದಮೇಲೆ ನೀವು ರುಬ್ಕೋಬೇಕು, ಬಿಸಿ ಇರುವಾಗ ರುಬ್ಕೋಬಾರ್ದು. ನೋಡಿ ಇವಾಗ ತಣ್ಣಗಾದಮೇಲೆ ರುಬ್ಕೊಂಡು ತೋರಿಸ್ತಾ ಇದ್ದೀನಿ. ನೈಸಾಗಿ ರುಬ್ಕೋಬೇಕು. ನಿಮಗೆ ಎಷ್ಟು ನೈಸ್ ಆಗುತ್ತೆ ಅಷ್ಟು ರುಬ್ಕೊಳ್ಳಿ. ಇವಾಗ ನಾನು ಫಸ್ಟು ಕುದಿಸಿ ಇಟ್ಕೊಂಡಿದ್ದೀನಲ್ಲ ಆ ನೀರಿಗೇ ನಾನು ಏನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅದನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಆ್ಯಡ್ ಮಾಡ್ಕೊಂಡು ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಒಂದು ಪಾತ್ರೆಗೆ ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡ್ಕೊಂಡು ಆದಮೇಲೆ ಇದನ್ನು ಮತ್ತೆ ಅಲ್ಲಿ ಏನು ಇವಾಗ ಸ್ಟ್ರೈನರಲ್ಲಿದೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಇದು ಗಿಡಕ್ಕೆಲ್ಲ ಯೂಸ್ ಮಾಡ್ಬೋದು. ಈ ಪಲ್ಪಿನ ನೀವು ಬಿಸಾಕಕ್ಕೆ ಹೋಗಬೇಡಿ. ಈ ಏನು ಲಿಕ್ವಿಡ್ ಇದೆ ಅದಕ್ಕೆ ನಾನು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನು ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಮೂರು ಇಲ್ಲಾಂದರೆ ನಾಲ್ಕು ಟೇಬಲ್ ಸ್ಪೂನ್ ಕೂಡ ಹಾಕೋಬೋದು. ಮೂರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಚೆನ್ನಾಗಿ ನೊರೆ ಬಂದಿದೆಯಲ್ಲ, ಅದನ್ನು ಕ್ಲೀನಾಗಿ ಈ ಥರ ತಿರುಗಿಸ್ಕೋಬೇಕು. ಎಲ್ಲಿ ಕೂಡ ನೊರೆನ ಉಕ್ಕಕ್ಕೆ ಬಿಡಬೇಡಿ. ಈ ಥರ ಕ್ಲೀನಾಗಿ ತಿರ್ಸ್ಕೊಂಡು ಆದಮೇಲೆ ಒಂದು ಬಾಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಬಾಟ್ಲಿಗೆ ಹಾಕೋಬೋದು ನೀವು. ನಿಮ್ಮ ಮನೇಲಿ ಯಾ ಖಾಲಿ ಯಾವುದಾದ್ರೂ ಬಾಟ್ಲಿದ್ದರೆ ಆ ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ನಮಗೆ ಮನೆಯಲ್ಲಿ ಲಿಕ್ವಿಡ್ ಇಲ್ಲ ಅಂದರೆ ಈ ಥರ ತಕ್ಷಣ ಲಿಕ್ವಿಡ್ ರೆಡಿ ಮಾಡಿಕೊಂಡು ಮನೆ ಕ್ಲೀನ್ ಮಾಡ್ಕೋಬೋದು. ಇವಾಗ ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ, ಅದಕ್ಕೆ ನಾನು ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಇವಾಗ ನಾನು ಒರೆಸ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗುತ್ತೆ ಅಂತ. ನಿಮಗೆ ಅದರಲ್ಲಿ ವೈಟ್ ಪ್ಯಾಚಸ್ ಕೂಡ ಬರೋಲ್ಲ ಈ ಲಿಕ್ವಿಡ್ ಹಾಕ್ಕೊಂಡು ಒರೆಸೋದ್ರಿಂದ. ಬೇರೆ ಲಿಕ್ವಿಡ್ ಹಾಕ್ಕೊಂಡು ಒರೆಸಿದ್ರೆ ನಿಮಗೆ ವೈಟ್ ವೈಟ್ ಪ್ಯಾಚಸ್ ಬರ್ತಾ ಇರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿದೆ ಅಂತ. ತುಂಬ ನೀಟಾಗಿದೆ. ಇವಾಗ ಒಂದು ಪಾತ್ರೆನ ತೊಳೆದು ಕೂಡ ತೋರಿಸ್ತಿದ್ದೀನಿ ಈ ಲಿಕ್ವಿಡಿನಿಂದ. ನೀವು ಬಾಟ್ಲಿಗೆ ಹಾಕ್ಕೊಂಡು ಆ ಮುಚ್ಚಳನ ಹೋಲ್ಸ್ ಮಾಡಿಕೊಂಡು ಕೂಡ ಈ ಥರ ಪಾತ್ರೆಗೆ ಹಾಕ್ಕೊಂಡು ತೊಳ್ಕೊಬೋದು, ಇಲ್ಲ ಬೌಲಲ್ಲಿ ಇಟ್ಕೊಂಡು ಕೂಡ ತೊಳ್ಕೊಬೋದು. ತುಂಬ ಚೆನ್ನಾಗುತ್ತೆ. ನಿಮಗೆ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಬೇಕು ಅಂತಿಲ್ಲ ಈ ಥರ ಮಾಡಿದ್ರೆ. ಇವಾಗ ನೋಡಿ, ನಾನು ಉಜ್ಕೊಂಡು ಆದಮೇಲೆ ತೊಳೆದು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿದೆ ಅಂತ. ತುಂಬ ಕ್ಲೀನಾಗುತ್ತೆ. ಮತ್ತು ಯಾವುದೇ ಬೇರೆ ಕೆಮಿಕಲ್ಲು ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ವಿಮ್ ಹಾಕ್ಕೊಂಡು ತಿರುಗಿಸ್ಕೋಬೋದು. ಏನು ಪಾತ್ರೆ ತೊಳಗೆ ತೊಗೊಂಡಿದ್ದೀನಲ್ಲ ಆ ಲಿಕ್ವಿಡ್ಗೆ. Thank you.